ತದ್ವಿದ್ಧಿ
ತದ್ವಿದ್ಧಿ ತದ್ವಿದ್ಧಿ
ಪ್ರಣಿಪಾತೇನ
ಪ್ರಣಿಪಾತೇನ ಪ್ರಣಿಪಾತೇನ
ಪರಿಪ್ರಶ್ನೇನ
ಪರಿಪ್ರಶ್ನೇನ ಪರಿಪ್ರಶ್ನೇನ
ಸೇವಯಾ
ಸೇವಯಾ ಸೇವಯಾ
ಉಪದೇಕ್ಷ್ಯಂತಿ
ಉಪದೇಕ್ಷ್ಯಂತಿ ಉಪದೇಕ್ಷ್ಯಂತಿ
ತೇ ಜ್ಞಾನಂ
ತೇ ಜ್ಞಾನಂ ತೇ ಜ್ಞಾನಂ
ಜ್ಞಾನಿನಃ
ಜ್ಞಾನಿನಃ ಜ್ಞಾನಿನಃ
ತತ್ವದರ್ಶಿನಃ
ತತ್ವದರ್ಶಿನಃ ತತ್ವದರ್ಶಿನಃ
ತದ್ವಿದ್ಧಿ ಪ್ರಣಿಪಾತೇನ
ತದ್ವಿದ್ಧಿ ಪ್ರಣಿಪಾತೇನ ತದ್ವಿದ್ಧಿ ಪ್ರಣಿಪಾತೇನ
ಪರಿಪ್ರಶ್ನೇನ ಸೇವಯಾ
ಪರಿಪ್ರಶ್ನೇನ ಸೇವಯಾ ಪರಿಪ್ರಶ್ನೇನ ಸೇವಯಾ
ಉಪದೇಕ್ಷ್ಯಂತಿ ತೇ ಜ್ಞಾನಂ
ಉಪದೇಕ್ಷ್ಯಂತಿ ತೇ ಜ್ಞಾನಂ ಉಪದೇಕ್ಷ್ಯಂತಿ ತೇ ಜ್ಞಾನಂ
ಜ್ಞಾನಿನಸ್ತತ್ವದರ್ಶಿನಃ
ಜ್ಞಾನಿನಸ್ತತ್ವದರ್ಶಿನಃ
ಜ್ಞಾನಿನಸ್ತತ್ವದರ್ಶಿನಃ.
ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ
ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ ತದ್ವಿದ್ಧಿ ಪ್ರಣಿಪಾತೇನ ಪ್ರಣಿಪ್ರಶ್ನೇನ ಸೇವಯಾ
ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ
ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ.
ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ.
ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ.
ಭಗವಂತ ಅರ್ಜುನನಿಗೆ ಹೇಳ್ತಾನೆ, ಶ್ರೇಯಾನ್ ದ್ರವ್ಯಮಯಾದ್ ಯಜ್ಞ ಜ್ಞಾನ ಯಜ್ಞ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ದ್ರವ್ಯಮಯವಾದ ಯಜ್ಞಕ್ಕಿಂತಲೂ ಜ್ಞಾನ ಯಜ್ಞ ಹೆಚ್ಚು ಒಳ್ಳೆಯದು ಪಾರ್ಥ. ಜ್ಞಾನದಲ್ಲಿ ಎಲ್ಲಾ ಕರ್ಮವೂ ಅಖಿಲವಾಗಿ ಕೊನೆಗಾಣತ್ತೆ. ಯಜ್ಞಗಳಿಗೆ ಧರ್ಮಾರ್ಥ ಕಾಮಗಳು ಅನ್ನೋ ಫಲ ಉಂಟಾದ್ರೆ ಅವುಗಳಿಗಿಂತಲೂ ಹೆಚ್ಚಿನದಾದ ಜ್ಞಾನ ಯಜ್ಞಕ್ಕೆ ಪರಮ ಪುರುಷಾರ್ಥ ರೂಪವಾದ ಫಲ ಉಂಟಾಗೋದು ಸ್ವಾಭಾವಿಕ ಅಂತ ಹೇಳ್ತಾನೆ. ತದೇತದ್ ವಿಶಿಷ್ಟಂ ಜ್ಞಾನಂ ತರ್ಹಿ ಕೇನ ಪ್ರಾಪ್ಯತೆ ಅಂತ ಕೇಳಿದ್ರೆ, ಇಂಥ ವಿಶೇಷ ರೂಪವಾದ ಜ್ಞಾನ ಯಾವುದರಿಂದ ದೊರಕತ್ತೆ ಅಂತ. ಯಾವುದರಿಂದ ದೊರಕತ್ತೆ ಅಂದ್ರೆ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ತದ್ ವಿಧಿ ವಿಜಾನೀಹಿ ಯೇನ ವಿಧಿನಾ ಪ್ರಾಪ್ಯತೆ ಇತಿ ಆಚಾರ್ಯಾನ್ ಅಭಿಗಮ್ಯ ಪ್ರಣಿಪಾತೇನ ಪ್ರಕರ್ಷೇಣ ನೀಚೈಃ ಪತನಂ ಪ್ರಣಿಪಾತಃ ದೀರ್ಘ ನಮಸ್ಕಾರಃ ತೇನ. ಕಥಂ ಬಂಧಃ ಕಥಂ ಮೋಕ್ಷಃ ಕಾ ವಿದ್ಯಾ ಕಾ ಚ ಅವಿದ್ಯಾ ಇತಿ ಪರಿಪ್ರಶ್ನೇನ ಸೇವೆಯ ಗುರು ಶುಶ್ರೂಷೆಯ ಏವಮಾದಿನ ಪ್ರಶ ಪ್ರಶ್ರಯೇಣ ಆವರ್ಜಿತಾಃ ಆಚಾರ್ಯಾಃ ಉಪದೇಕ್ಷ್ಯಂತಿ ಕಥಯಿಷ್ಯಂತಿ ತೇ ಜ್ಞಾನಂ ಯಥೋಕ್ತ ವಿಶೇಷಣಂ ಜ್ಞಾನಿನಂ ಜ್ಞಾನಿನಃ. ಜ್ಞಾನವಂತೋಪಿ ಕೇಚಿತ್ ಯಥಾವತ್ ತತ್ವದರ್ಶನಶೀಲಾಃ ಅಪರೇಣ ಅತಃ ವಿಶಿನಷ್ಟಿ ತತ್ ತತ್ವದರ್ಶಿನಃ ಇತಿ. ಯಾವುದರಿಂದ ತಿಳ್ಕೊಳ್ಳೋದು, ಅದು ಯಾವ ರೀತಿಯಿಂದ ದೊರೆಯುತ್ತೆ, ಯಾವುದು ಜ್ಞಾನ ಅನ್ನೋದು ಹೇಗೆ ಅದನ್ನ ಪಡ್ಕೊಳ್ಳೋದು ಅಂದ್ರೆ ಆಚಾರ್ಯರ ಬಳಿಗೆ ಹೋಗಿ ಪ್ರಣಿಪಾತ ಮಾಡೋದ್ರಿಂದ. ಪ್ರಣಿಪಾತ ಮಾಡೋದು ಅಂತ ಅಂದ್ರೆ ಗುರುಗಳಿಗೆ ಸಾಷ್ಟಾಂಗ ನಮಿಸೋದು. ಸಾಷ್ಟಾಂಗ ನಮಿಸ್ ನಮಸ್ಕಾರ ಅಂತಂದ್ರೆ ಅಲ್ಲಿ ಮನಸ್ಸು ಮತ್ತೆ ಬುದ್ಧಿ ಮತ್ತೆ ಅವಯವಗಳು ಎಲ್ಲವೂ ಬಹಳ ವಿನಯದಿಂದ ಬಾಗಬೇಕು ಗುರುಗಳಿಗೆ. ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳೋದು. ಪರಿ ಮತ್ತೆ ಪರಿಪ್ರಶ್ನೆಯಿಂದ ಅಂದ್ರೆ ಬಂಧ ಹೇಗಾಯ್ತು, ನಮ್ಗೆ ಈ ಬಂಧಗಳೆಲ್ಲ ಇದೆಯಲ್ಲ ಇದು ಹೇಗೆ ಉಂಟಾಯ್ತು, ಮೋಕ್ಷ ಹೇಗೆ ದೊರಕತ್ತೆ, ಮೋಕ್ಷ ಅನ್ನೋದು ಹೇಗಾಗತ್ತೆ, ವಿದ್ಯೆ ಅಂದ್ರೆ ಯಾವುದು, ಅವಿದ್ಯೆ ಅಂದ್ರೆ ಯಾವುದು ಅಂತ ಕೇಳಿ ತಿಳಿಯೋದ್ರಿಂದಲೂ ಮತ್ತೆ ಗುರು ಸೇವೆಯಿಂದ ಹೀಗೆ ಮುಂತಾದ ಸಾಧನದಿಂದ ಗುರುಗಳ ಸೇವೆಯನ್ನ ಮಾಡ್ಬೇಕು.
ಗುರುಗಳ ಸೇವೆ ಮಾಡೋದು ತುಂಬಾ ಸುಲಭ ಅಂತ ಅಲ್ಲ, ಗುರುಗಳ ಸೇವೆ ಮಾಡೋದು ಬಹಳ ಕಠಿಣ. ಯಾಕೆ ಅಂದ್ರೆ ಗುರು ಹೇಳಿದ್ದನ್ನೆಲ್ಲ ಒಪ್ಕೋಬೇಕು. ಗುರು ಏನು ಮಾಡಿದ್ರು ಅಂದ್ರೆ ಗುರುವಾದವನು ಬೈದ್ರೆ ಬೈಸ್ಕೋಬೇಕು, ಹೊಡೆದ್ರೆ ಹೊಡೆಸ್ಕೋಬೇಕು. ಈ ರೀತಿಯಾದ ಈ ರೀತಿಯಾದ ಎಲ್ಲವನ್ನು ಸಹಿಸ್ಕೋಬೇಕು. ಎದುರು ಮಾತಾಡ್ದಲೆ ವಿನಯದಿಂದ ಇರಬೇಕು, ವಿನಯದಿಂದ ಗುರು ಸೇವೆ ಗುರು ಸೇವೆಯನ್ನ ಮಾಡ್ಬೇಕು. ಹೀಗೆ ಮುಂತಾದ ಸಾಧನದಿಂದ ಯಾರು ಅವರನ್ನ ಗುರುಗಳನ್ನ ವಿನಯದಿಂದ ಸ್ವಾಧೀನ ಪಡಿಸ್ಕೋತಾರೋ, ವಿನಯದಿಂದ ಸ್ವಾಧೀನ ಪಡಿಸ್ಕೊಳ್ಳೋದು ಅಂತಂದ್ರೆ ಸಾಮಾನ್ಯವಾಗಿ ಒಬ್ಬ ಟೀಚರ್ಗೆ ತುಂಬಾ ಚೆನ್ನಾಗಿ ಓದೋ ಮಕ್ಕಳು ಕಂಡ್ರೆ ಬಹಳ ಖುಷಿ ಇರತ್ತೆ, ಆನಂದ ಇರತ್ತೆ, ಒಂದು ವಾತ್ಸಲ್ಯ ಇರತ್ತೆ. ಯಾಕೆ ಅಂದ್ರೆ ಇವರು ತಿಳ್ಕೋಬೇಕು ಅನ್ನೋ ದಾಹ, ಜ್ಞಾನದಾಹ ಇವರಲ್ಲಿದೆ ಅಂತ ಅನ್ನೋದೇ ಅದಕ್ಕೆ ಕಾರಣ. ಆಗ ಗುರುಗಳು ವಿಶೇಷಣಗಳುಳ್ಳ ಜ್ಞಾನವನ್ನ ಹೇಳಿಕೊಡ್ತಾರೆ ಅಂತಾನೆ ಭಗವಂತ. ಯಾವುದು ತುಂಬಾ ವಿಶೇಷವಾಗಿರತ್ತೆ, ತುಂಬಾ ವಿಶೇಷವಾಗಿರೋದು ಯಾವುದು ಅಂತಂದ್ರೆ ಈ ವ್ಯಾವಹಾರಿಕವಾಗಿರೋದು ಅಂತ ಅಲ್ಲ, ತುಂಬಾ ವಿಶೇಷವಾಗಿರೋದು ಅಂದ್ರೆ ಜ್ಞಾನದಿಂದ ಹೇಗೆ ಮೋಕ್ಷ ಪ್ರಾಪ್ತಿ, ಹೇಗೆ ಮುಕ್ತಿಯನ್ನ ಪಡೆಯೋದು, ಅದಕ್ಕೆ ಜ್ಞಾನ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ. ಇದೇ ವಿಶೇಷವಾದ ಜ್ಞಾನ. ಯಾರು ಸರಿಯಾಗಿ ತತ್ವವನ್ನ ಮನಗಂಡಿದರೋ ಅವರು ಉಪದೇಶ ಮಾಡಿದ ಜ್ಞಾನವೇ ಕಾರ್ಯಕಾರಿಯಾಗತ್ತೆ ಹೊರತು ಮಿಕ್ಕಿದ್ದು ಆಗಲಾರದು ಅನ್ನೋದು ಭಗವಂತನ ಅಭಿಪ್ರಾಯ. ಸ್ನೇಹಿತರೆ, ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.